ಇಂಥದ್ದೊಂದು ಸಂಗೀತದ ಸಂದರ್ಭದಲ್ಲಿ ಮಾತು ತೀರಾ ಔಪಚಾರಿಕ. ಇಂದು ಜೆ ಸಿ ಎ ಸಿಯ ಆವರಣದಲ್ಲಿ ಅನುರಣಿಸಿದ ಚಪ್ಪಾಳೆನೇ ಕಲಾವಿದರಿಗೆ ನಿಮ್ಮ ಪ್ರೀತಿಯ ದ್ಯೋತಕ ಆಗಿದೆ. ಅಂದರೂ ಸಭಾ ಮರ್ಯಾದೆಗೋಸ್ಕರ ಒಂದಿಷ್ಟು ಮಾತು. ನನಗೆ ಇವತ್ತಿನ ವೇದಿಕೆಯಲ್ಲಿ ಕುಳಿತಿರೋ ಎಲ್ಲ ಕಲಾವಿದರು ಆತ್ಮೀಯ ಮಿತ್ರರು. ಸೊ ನಾನು ಈ ಕಚೇರಿಯ ಬಗ್ಗೆ ವಸ್ತುನಿಷ್ಠವಾಗಿ ಏನೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ನನ್ನ ಅಭಿಮಾನ, ಪ್ರೀತಿ ನನ್ನ ಮಾತುಗಳಲ್ಲಿ ಸಹಜವಾಗಿ ಬರುತ್ತೆ. ಸೊ ನಾನೇನು ಹೇಳಿದ್ರು ಅದು ಹೆಚ್ಚು ಅಂತಂದ್ರೆ ಒಂದು ಚಿಟಿಕೆ ಉಪ್ಪಿನ ಜೊತೆ ಅದನ್ನು ತಗೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ಜುಗಲ್ ಬನ್ನಿ ಬಂದಿ ಅನ್ನೋದು ಒಂದು ಕೊಡುಕೊಳ್ಳುವಿಕೆಯ ಆಟ. ನಮ್ಮ ನಮ್ಮ ಕ್ರಮದಲ್ಲಿ, ನಮ್ಮ ಪದ್ಧತಿಯಲ್ಲಿ ನಮಗೆ ಲಭಿಸಿರುವಂಥ ಸ್ವಾತಂತ್ರ್ಯದ ಒಂದು ಭಾಗವನ್ನ ಬಿಟ್ಟುಕೊಟ್ಟು, ಎರಡೂ ಬಗೆಯ ಕಲಾವಿದರು ಒಂದಷ್ಟು ಬಿಟ್ಟುಕೊಟ್ಟು ಒಂದು ಹೊಸ ಜಾಡನ್ನ ಕಂಡುಹಿಡಿಯುವಂಥ, ಹೊಸ ಜಾಡಿನಲ್ಲಿ ಸಂಚರಿಸುವಂಥ ಒಂದು ಪ್ರಯತ್ನ. ನಮ್ಮ ನನ್ನ ಆತ್ಮೀಯ ಸ್ನೇಹಿತ ವಿದ್ವಾನ್ ಸಮೀರ್ ರಾವ್ ಅವರು ಹೇಳ್ತಾರೆ, ಜುಗಲ್ಬಂದಿ ಅನ್ನೋದು ಇಬ್ರು ಕಲಾವಿದರು ಒಂದಾದ್ಮೇಲೆ ಒಂದು ಪುಷ್ಪಗಳನ್ನ ದೇವರ ಕಾಲ್ ತಡಿಯಲ್ಲಿ ಜೋಡಿಸ್ತಾ ಹೋಗುವಂಥ ಒಂದು ಪ್ರಕ್ರಿಯೆ ಆಗಬೇಕು ಅಂತ. ಇವತ್ತು ವಿದುಷಿ ಕೋಲಡಿ ಅರ್ಚನಾ ಅವರು ಮತ್ತು ವಿದುಷಿ ಶ್ರೀಮತಿ ದೇವಿ ಅವರು ಇಬ್ಬರೂ ಸಹ ಮೊದಲು ಶಿವನಿಗೆ, ತದನಂತರ ಕೃಷ್ಣನಿಗೆ ಅತ್ಯಂತ ಸುಂದರವಾದ ಪುಷ್ಪಹಾರವನ್ನ, ತುಳಸಿ ಮಾಲೆಯನ್ನ ತಮ್ಮ ಗಾಯನದ ಮುಖಾಂತರ ಅರ್ಪಿಸಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೇನೆ. ಈಗಾಗಲೇ ಹೇಳಿದಂತೆ ನನಗೆ ಅನೇಕ ವರ್ಷದಿಂದ ಇಬ್ಬರು ಕ ಎಲ್ಲ ಕಲಾವಿದರು ಪರಿಚಿತರು. ಅವರು ಬೆಳೆದು ಬಂದ ಹಾದಿ, ಅವರು ಅವರು ಎದುರಿಸಿದಂತಹ ಸವಾಲುಗಳು, ಇದೆಲ್ಲದರ ನಿಕಟವಾದಂತಹ ಪರಿಚಯ ನನಗಿದೆ. ಆದರೆ ಇವತ್ತು ಇಬ್ಬರು ಹಾಡಿದಾಗ ಅವರಿಬ್ಬರ ಧ್ವನಿಗಳು ಧ್ವನಿಗಳು ಶ್ರುತಿಯಲ್ಲಿ ಲೀನವಾದಾಗ, ಪ್ರತಿಯೊಂದು ಸ್ವರನೂ ಅದರ ಜಾಗಕ್ಕೆ ಹೋಗಿ ಮುಟ್ಟಿದಾಗ ನನಗೂ ಸಹ ಒಂದು ಧನ್ಯತೆಯ ಭಾವ ಮೂಡ್ ಮೂಡಿ ಬಂತು. ತುಂಬ ಜೆ ಸಿ ಎ ಸಿಯ ಆವರಣದಲ್ಲಿ ಅತ್ಯಂತ ಯಶಸ್ವಿಯಾದ ಹೊಸ ಬಗೆಯ ಒಂದು ಪ್ರಯೋಗವನ್ನು ಇವತ್ತು ಮಾಡಿರುವಂಥ ವಿದುಷಿ ಅರ್ಚನಾ ರಾವ್ ಅವರು ಹಾಗೂ ವಿದುಷಿ ಶ್ರೀಮತಿ ದೇವಿ ಅವರಿಗೆ Jagannath centre for arts and ಕಲ್ಚರ್ನ ಕೃತಜ್ಞತೆಗಳು. ಇನ್ನು ಸಾಮಾನ್ಯ ಗಾಯನದ ಜುಗಲ್ಬಂದಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಅಲ್ಲಿ ಪಕ್ವಾದ್ಯಗಳು ಸ್ವಲ್ಪ ಗೌಣ ಆಗ್ಬಿಡುತ್ತೆ. ಆದರೆ ಇವತ್ತು ಇಬ್ಬರು ಪಕ್ವಾದ್ಯಗಳಿಗೆ ಸಾಕಷ್ಟು ಜಾಗವನ್ನು ಕೊಟ್ಟರು. ಕೊಟ್ಟ ಜಾಗಗಳಲ್ಲಿ ನಮ್ಮ ಹಿರೇಮಠ ವೀರ್ ಪಂಡಿತ್ ವೀರಭದ್ರ ಹಿರೇಮಠ ಅವರು ಮತ್ತು ವಿದುಷಿ ವಿದುಷಿ ಶ್ರೀ ವಿಶ್ರುತಿ ಅವರು ವಿಜೃಂಭಿಸ್ಬಿಟ್ರು. ಸೊ ಇವತ್ತಿನ ಒಟ್ಟಾರೆ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಅವರ ಅವರಿಬ್ಬರದ್ದು ಸಿಂಹ ಪಾಲಿದೆ. ಆ ಈರ್ವರು ಕಲಾವಿದರಿಗೂ ಜೆ ಸಿ ಎ ಸಿಯ ಹೃತ್ಪೂರ್ವಕ ಕೃತಜ್ಞತೆ.
ಇನ್ನು ನನ್ನ ಪ ಸಾಮಾನ್ಯ ನಮ್ಮ ಪಾರ್ಟ್ನರ್ ಇನ್ ಕ್ರೈಮ್ ರಾಧೇಶ್ ಅವರು, ಅವ್ರಿಗೆ ಅವ್ರಿಗೆ ಬಹುವಚನ ಉಪಯೋಗಿಸೋದು ನನ್ಗೆ ತೀರಾ ಹೊಸ್ತೇನೆ. ಅವರು ಗಾಯನ ಕಚೇರಿ ಆಗಲಿ ಅಥವಾ ವಾದ್ಯದ ಕಚೇರಿ ಆಗಲಿ ಅಥವಾ ಜುಗಲ್ಬಂದಿಗಳಾಗಲಿ, ಯಾವ ಕಾರ್ಯಕ್ರಮ ಆದರೂ ಅಥವಾ ಈವನ್ ಫ್ಯೂಷನ್ ಕಾರ್ಯಕ್ರಮಗಳಾಗಲಿ, ಎಲ್ಲ ಕಾರ್ಯಕ್ರಮಗಳನ್ನು ಕರಗ ಆ ಎಲ್ಲ ಕಾರ್ಯಕ್ರಮವನ್ನು ಕಳೆಗಟ್ಟಿಸುವಂತಹ ಒಂದು ಕಲೆ ಅವರಿಗೆ ಈಗ ಕರಗತವಾಗಿದೆ. ಅದಕ್ಕೆ ಅವರು ಬಹುಬೇಡಿಕೆಯ ಕಲಾವಿದರಾಗಿದ್ದಾರೆ ಎಂದು ಅನಿಸೋದು ನನಗೆ. ಈ ಕಾರ್ಯಕ್ರಮವನ್ನು ಅವರು ಮೆರುಗುಪಡಿಸಿದ್ದಾರೆ. ಅವರಿಗೂ, ವಿದ್ವಾನ್ ರಾಧೇಶ್ ಅವರಿಗೂ ಕೃತಜ್ಞತೆಗಳು. ಇನ್ನು ವಿದ್ವಾನ್ ಭೀಮಾಶಂಕರ್ ಬಿದನೂರವರು, ಅವರು ಈಗಾಗಲೇ ಕರ್ನಾಟಕ ಸಂಗೀತದ ವಿದ್ವಾಂಸರ ಜೊತೆ ಲಯ ವಿದ್ವಾ ಲಯ ವಾದ್ಯ ಕಚೇರಿಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನುಡಿಸಿ ಅವರಿಗೆ ಕರ್ನಾಟಕ ಸಂಗೀತ ವಿದ್ವಾಂಸರು ಹೇಗೆ ಯೋಚಿಸ್ತಾರೆ, ಏನೇನು ಸವಾಲುಗಳನ್ನ ಒಡ್ತಾರೆ, ಏನೇನು ಖೆಡ್ಡದಲ್ಲಿ ನಮ್ಮನ್ನ ಬೀಳ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ, ಎಲ್ರಿಗೂ ಎಲ್ಲ ಅವರಿಗೆ ಪರಿಚಿತವಾಗೋಗಿದೆ. ಎಲ್ಲ ಸವಾಲುಗಳನ್ನು ಗೆದ್ದು ಅವರು ನಮ್ಮ ಜೊತೆಗೆ ಸೈ ಅಂತ ನುಡಿಸೋ ನುಡಿಸಿದ್ದಾರೆ. ಇವತ್ತು ತಾನೇ ಸಿಂಗಪುರದಿಂದ ಹಿಂದಿರುಗಿದ್ದಾರೆ ಅವರು. ಅವರಿಗೂ ನಿಮ್ಮೆಲ್ಲರ ಮೆಚ್ಚುಗೆ ಸಿಕ್ಕಿದೆ ಇವತ್ತು ಅಂತ ನಾನು ಭಾವಿಸ್ತೇನೆ. ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಕೃತಜ್ಞತೆಗಳು. ಕಲಾವಿದರಿಗೆ ಜೆ ಸಿ ಎ ಸಿಯ ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿ ಶ್ರೀ ಜಗನ್ನಾಥ್ ಶೆಣೈ ಅವರನ್ನ ಕೋರ್ಕೊಳ್ತೇನೆ. ವಿದುಷಿ ಶ್ರೀಮತಿ ದೇವಿ, ವಿದುಷಿ ಅರ್ಚನಾ ಎಲ್ರಾವ್, ಪಂಡಿತ್ ವೀರಭದ್ರಯ್ಯ ಹಿರೇಮಠ್, ವಿದುಷಿ ಸಿ ವಿ ಶ್ರುತಿ, ವಿದ್ವಾನ್ ರಾಧೇಶ್, ಪಂಡಿತ್ ಭೀಮಾಶಂಕರ್ ಬಿದ್ನೂರ್.
ಕೃತಜ್ಞತೆಗಳು. ಮುಂದಿನ ವಾರ ಕಲಾಸಪ್ತಮಿಯಲ್ಲಿ ರಂಗಸಂಗೀತ ರಂಗಸಂಗೀತದ ಕಾರ್ಯಕ್ರಮ ಇದೆ. ರಂಗಸಂಗೀತದ ಪ್ರಾಯಶಃ ಕಡೆಯ ಕೊಂಡಿಯಾದಂಥ ಶ್ರೀ ಪುಟ್ಟಣ್ಣಯ್ಯನವರು ಅಂದು ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಲಿದ್ದಾರೆ. ಹಿರಿಯ ವಿದ್ವಾಂಸರು, ನುರಿತ ವಿದ್ವಾಂಸರು. ಅವರೊಂದಿಗೆ ಮತ್ತೊಬ್ಬ ಹಿರಿಯ ವಿದ್ವಾಂಸರು ವಿದ್ವಾನ್ ಡಿ ರಾಮುರವರು. ಅವರು ತೊಂಬತ್ತು ವರ್ಷಕ್ಕೆ ತೊಂಬತ್ತೊಂದು ವರ್ಷ ಇವಾಗ ಅವರಿಗೆ. ಅವರು ಕ್ಲಾರಿನೆಟ್ನಲ್ಲಿ ಸಹಕರಿಸಲಿದ್ದಾರೆ. ಶ್ರೀ ಅನಂತಕೃಷ್ಣ ಅವರು ರಿದಮ್ ಪ್ಯಾಡ್ನಲ್ಲಿ, ಜಯರಾಮ್ ಅವರು ತಬ್ಲಾದಲ್ಲಿ, ಗಿರೀಶ್ ಅವರು ಬಾಂಗೋಸ್ ಮತ್ತು ಡ್ರಮ್ನಲ್ಲಿ ಸಹಕರಿಸಲಿದ್ದಾರೆ. ವಿದ್ವಾನ್ ಪುಟ್ಟಣ್ಣಯ್ಯನವರೊಂದಿಗೆ ಅವರ ಶಿಷ್ಯರಾದ ನಿಸರ್ಗ ಮತ್ತು ವಿಸ್ಮಯ ಸಹಕರಿಸಲಿದ್ದಾರೆ. ಆ ಕಾರ್ಯಕ್ರಮಕ್ಕೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಮತ್ತು ಈ ಜಾಗದ Jagannatha centre for arts and culture ಬಗ್ಗೆ ಒಂದು ಮಾತು ಹೇಳಬೇಕು. ಇದು ಒಂದು ಮುನ್ನೂರೈವತ್ತು ಜನ ಕುಳಿತುಕೊಳ್ಳಬಹುದಾದಂಥ ಸುಸಜ್ಜಿತವಾದ ಸಂಪೂರ್ಣ ಏರ್ ಕಂಡೀಷನ್ ಸಭಾಂಗಣ ಮೇಲಿದೆ. ಅತ್ಯಾಧುನಿಕ ಸಲಕರಣೆಗಳನ್ನು ಹೊಂದಿದೆ ಅದು ಅದಿದೆ. ಮತ್ತು ಎರಡು ಓಪನ್ ಏರ್ ಥಿಯೇಟರ್ಸ್ ಇದೆ, ಏಳು ಗ್ಯಾಲರಿಗಳಿವೆ. ಇದು ಪ್ರಾಯಶಃ ಭಾರತದಲ್ಲೇ ಎರಡು ಅಥವಾ ಮೂರು ಇಂಥ ಜಾಗಗಳಿರಬಹುದು. ಈ ಒಂದು ಅದ್ವಿತೀಯವಾದಂತಹ ಜಾಗ ಮೈಸೂರಿಗರಿಗೆ ಜಗನ್ನಾಥ್ ಶೆಣೈ ಕುಟುಂಬದ ಕೊಡುಗೆ. ಈ ಜಾಗದ ಕನಸನ್ನು ಕಂಡವರು ಜಗನ್ನಾಥ್ ಶೆಣೈ ಅವರ ಅಳಿಯಂದ್ರಾದ ಶ್ರೀ ರವಿಕುಮಾರ್ ಅವರು ಮತ್ತು ಅದರ ಅದನ್ನ ಅವರ ಕನಸುಗಳಿಗೆ ರಕ್ತ ಮಾಂಸವನ್ನು ತುಂಬಿದವರು ಆರ್ಕಿಟೆಕ್ಟ್ ಆದಂಥ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಅವರು. ಅವರಿಬ್ಬರು ಹಿನ್ನೆಲೆಯಲ್ಲಿದ್ದಾರೆ. ಮೈಸೂರಿನ ಕಲಾ ಪ್ರಪಂಚಕ್ಕೆ ಇದು ಕುಟುಂಬದಿಂದ ನೀಡಿರುವಂತಹ ಕೊಡುಗೆ. ಇದನ್ನ ಮುಂದುವರೆಸ್ಕೊಂಡು ಹೋಗ್ಬೇಕಾದಂದು ಕಲಾವಿದರ ಮತ್ತು ಕಲಾಸಕ್ತರ ಜವಾಬ್ದಾರಿ. ಆ, ಅವರೇನೋ ಜಾಗ ಕೊಟ್ಟಿದ್ದಾರೆ, ಆದರೆ ಕಲಾವಿದರ ಜೇಬು ಸ್ವಲ್ಪ ತಳವಿಲ್ಲದ ಬಾವಿನೇ. ಸೊ ಈ ಜಾಗಕ್ಕೆ ನೀವು ಯಾವ ಯಾವ ರೀತಿಯಲ್ಲಿ ಸಹಕರಿಸ್ಬೋದು ಆ ಎಲ್ಲದಕ್ಕೂ ಆ, ಸ್ವಾಗತ ಇದೆ. ತುಂಬ ಕೃತಜ್ಞತೆಯಿಂದ ನಮ್ಮ ಯಾವುದೇ ಕೊಡುಗೆಯನ್ನು ಸ್ವೀಕರಿಸ್ತೇವೆ. ಹೊರಗಡೆ ಒಂದು ಗೋಲಕ ಇದೆ, ಅಲ್ಲಿ ಏನ್ ಅನ್ಸುತ್ತೆ ತಮಗೆ ಅದನ್ನ ಕೊಟ್ಟು ಹೋಗಬಹುದು. ಮತ್ತು ಜೆ ಸಿ ಎ ಸಿಯ ಎಲ್ಲ ಕಾರ್ಯಕ್ರಮಗಳಲ್ಲೂ ತಾವುಗಳ ಕೈ ಜೋಡಿಸ್ಬೇಕು. ಈ ಜಾಗವನ್ನ ಮಹಾರಾಜರ ಕಾಲದಲ್ಲಿ ಹೇಗೆ ಮೈಸೂರು ಕಲೆಯ ಬೀಡಾಗಿತ್ತು, ಅದೇ ರೀತಿ ಮತ್ತೊಮ್ಮೆ ಈ ಜಾಗದಲ್ಲಿ ಅದು ಆ ಕಾರ್ಯರೂಪಕ್ಕೆ ಬರುವಂತಹ ಸಾಧ್ಯತೆಯನ್ನು ನಾವೆಲ್ಲರೂ ಸಾಕಾರ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇನ್ನು ಒಂದು ಕೃತಿಯೊಂದಿಗೆ ಇಂದಿನ ಕಾರ್ಯಕ್ರಮ ಮುಕ್ತಾಯ.
ಮತ್ತೊಮ್ಮೆ.
ಇಲ್ಲಿ ಅವಕಾಶ ನೀಡಿದ್ದಕ್ಕಾಗಿ ತುಂಬ ಹಿರಿಯರು ಶ್ರೀ ಶ್ರೀಯುತ ಜಗನ್ನಾಥ ಶೆಣೈಯವರು ಅವರ ಆಶೀರ್ವಾದವನ್ನು ಕೋರಿ ಅವರ ಕುಟುಂಬದವರಿಗೂ ಎಲ್ಲರಿಗೂ ಇಂಥ ಒಂದು ದೊಡ್ಡ ಕನಸಿನ ಒಂದು ಬೀಜ ಬಿತ್ತಿದ್ದೀರಿ. ನಾವು ತುಂಬ ಚಿಕ್ಕವರು ನಿಮ್ಮ ಮುಂದೆ, ಬಟ್ ಇಲ್ಲಿ ಆ, ಸಂಗೀತ ಸೇವೆ ಸಲ್ಲಿಸುವ ಇದನ್ನು ದೊಡ್ಡದು ಬೆಳೆದಾಗಿ ನಾವು ಇದರ ಒಂದು ಭಾಗವಾಗಿ ನೋಡುವ, ಆನಂದಿಸುವ ಹಾಗೂ ಆ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ನಮ್ಮ ಮೇಲೆ ಹೊರಿಸಿದ್ದೀರಿ ಅಂತ ನಾನು ಅವರಿಗೆ ತುಂಬ ವಿನಯತೆಯಿಂದ ಹೇಳ್ತೀನಿ. ಇದು ನಮ್ಮ ಜವಾಬ್ದಾರಿ ಕೂಡ. ಮತ್ತು ನಾವೆಲ್ಲರೂ ತುಂಬ ಸಂತೋಷ ಪಟ್ಟಿದ್ದೀವಿ, ನೀವು ತುಂಬ ಸಂತೋಷ ಪಟ್ಟರಿ, ನಮಗೆ ಇನ್ನೂ ಖುಷಿ, ಅದು ಡಬಲ್ ಮಾಡಿತ್ತು ನಮ್ಮ ಆನಂದ. ಯಾಕೆ ನಾವು ಸಂಗೀತವನ್ನು ಪ್ರೀತಿಗೋಸ್ಕರ ಕಲ್ತವರು. ಮತ್ತು ಎಲ್ಲರೂ ಈ ಕರ್ನಾಟಕ ಹಿಂದೂಸ್ತಾನಿ ಫ್ರೆಂಡ್ಶಿಪ್ ಹೇಗೆ ಗಟ್ಟಿ ಆಯಿತು ಹಾಗೆ ನಮ್ಮದು ಫ್ರೆಂಡ್ಶಿಪ್ ಇಲ್ಲಿ ಚೆನ್ನಾಗಿ ಎಸ್ಟಾಬ್ಲಿಷ್ ಆಗಿದೆ, ಅದು ತುಂಬ ಮುಖ್ಯ ಕೂಡ. ಮತ್ತು ನಾವು ಖುಷಿ ಪಟ್ವಿ ಈ ಎರಡು ಗಂಟೆ ಹೊತ್ತು. ಆ- ಈ ಒಂದು ಖುಷಿ ಪಡಲಿಕ್ಕೆ ಕೂಡ ಕಾರಣ ಈ ಆ್ಯಂಬಿಯನ್ಸು, ಈ ಸೌಂಡು, ಈ ಅಕಂಪನಿಮೆಂಟು ಹಾಗೂ ಪ್ರೀತಿಯಿಂದ ಕೇಳುವ ನೀವು ಅವಕಾಶ ಕೊಟ್ಟವರು ಎಲ್ಲರೂ ಕೂಡ. ಯಾಕಂದರೆ ಯಾವುದೇ ಸಂಗೀತಗಾರರು ನಿರ್ವಾತದಲ್ಲಿ ಬೆಳೀಲಿಕ್ಕಾಗಲ್ಲ, ಇದೆಲ್ಲ ಇದ್ದಾಗಷ್ಟೇ ಪೂರಕವಾಗಿ ನಮ್ಮ ಒಳಗಿನ ಕ್ರಿಯೇಟಿವಿಟಿ ಕೆಲಸ ಮಾಡುತ್ತೆ. ಸೊ ಅದಕ್ಕೋಸ್ಕರ
ಮತ್ತು ಆಡಿಯನ್ಸ್ ಇಷ್ಟು ಹತ್ತಿರ ಕುಳಿತು ಕೇಳೋದೊಂಥರ ತುಂಬ ನಮಗೆ ಇನ್ಸ್ಪಿರೇಷನ್ ತುಂಬ ಇದೆ.
ಖಂಡಿತ
Thank you sir for setting this up. This is really.
ನಮ್ಮೆಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತೀವಿ.